ಕೋಳ್ಳೆಗಾಲ ಡಿಪೋಯಿಂದ ಆಪರೇಟ್ ಮಾಡ್ತಾ ಇರೋದು. ಚಾಮರಾಜನಗರ, ಗುಂಡ್ಲುಪೇಟೆ, ಉಡಿಗಾಲ, ತೆರಕಣಾಂಬಿ, ಗುಂಡ್ಲುಪೇಟೆ ಡಿಪೋಯಿಂದ ಆಪರೇಟ್ ಮಾಡ್ತಾ ಇರೋದು. ಹೊರಡ್ತಾ ಇದೆ, ನೋಡ್ಬೋದು. ಕೋಳ್ಳೆಗಾಲ ಬಸ್ ಸ್ಟ್ಯಾಂಡಲ್ಲಿ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಫುಲ್ ಬಸ್ಗಳು ಬಿಟ್ಟಿದ್ದಾರೆ. ಬಸ್ಗಳಂತೂ ಕ್ಯೂ ನಿಂತಿದ್ದಾವೆ ಹೊರಗಡೆ. ಜನರು ಕೂಡ ಅಷ್ಟೇ ಹೆಚ್ಚಿನ ಸಂಖ್ಯೆಯಲ್ಲಿದ್ದಾರೆ. ಕೋಳ್ಳೆಗಾಲ, ಬೆಂಗಳೂರು, ಮಳವಳ್ಳಿ, ಕನಕಪುರ, ಕನಕಪುರ ಡಿಪೋಯಿಂದ ಆಪರೇಟ್ ಮಾಡ್ತಾ ಇರೋದು. ಪ್ರೈವೇಟ್ ಬಸ್ಗಳು ಕೂಡ ಅಷ್ಟೇ ನಿಂತಿದ್ದಾವೆ. ಮಹದೇಶ್ವರ ಬಸ್, ಹನೂರು, ಬಂಡಳ್ಳಿ, ಸಾಗ್ಯ. ಸೇಲಂ ತಮಿಳ್ TN ಗಾಡಿ, ಮೆಟ್ಟೂರು, ಸೇಲಂ ಆ ರೂಟ್ ಹೋಗುತ್ತೆ ಇದು. ಮಲೆ ಮಹದೇಶ್ವರ ಬೆಟ್ಟ, ಹೊಗೇನಕಲ್ ಫಾಲ್ಸು, ಗೋಪಿನಾಥ, ಮಾಲಂಬಾಡಿ, ಬೆಂಗಳೂರು, ಮಳವಳ್ಳಿ, ಕೋಳ್ಳೆಗಾಲ, ಬೆಂಗಳೂರು ಉದಯರಂಗ ಬಸ್. ಕೋಳ್ಳೆಗಾಲ, ಬೆಂಗಳೂರು, ಮಳವಳ್ಳಿ, ಚನ್ನಪಟ್ಟಣ ಡಿಪೋಯಿಂದ ಆಪರೇಟ್ ಮಾಡ್ತಾ ಇರೋದು. ಕೋಳ್ಳೆಗಾಲ, ಬೆಂಗಳೂರು, ಚನ್ನಪಟ್ಟಣ, ಮಳವಳ್ಳಿ, ಮದ್ದೂರು, ರಾಮನಗರ, ಕೋಳ್ಳೆಗಾಲ ಡಿಪೋಯಿಂದ ಆಪರೇಟ್ ಮಾಡ್ತಾ ಇರೋದು. ಅಲ್ಲೊಂದು ಬಂತು ನೋಡಿ, ಕೋಳ್ಳೆಗಾಲ, ಬೆಂಗಳೂರು, ಚನ್ನಪಟ್ಟಣ ಡಿಪೋಯಿಂದ ಆಪರೇಟ್ ಮಾಡ್ತಾ ಇರೋದು ಅದನ್ನು. ಮಲೆ ಮಹದೇಶ್ವರ ಬೆಟ್ಟಕ್ಕೆ ಸ್ಪೆಷಲ್ ಬಸ್ಸಸ್ ಬಿಟ್ಟವ್ರೆ ಗುರು. ಸುಮಾರು ಡಿಪೋಗಳಿಂದ ಬಂದಿದ್ದಾವೆ. ಕೋಲಾರದಿಂದ ಬಂದು ಬರ್ತಾಯಿತ್ತು, ಅದು ಇನ್ನೂ ಬಂದೇ ಇಲ್ಲ. ಬಂದು ಹೋಗಿರ್ಬೇಕು ಅದು ಮೋಸ್ಟ್ಲಿ. ನೋಡಿ, ಹಾರೋಹಳ್ಳಿಯಿಂದ ಬಂದಿದೆ. ಮಳವಳ್ಳಿ, ಕನಕಪುರ, ಹಾರೋಹಳ್ಳಿ, ಕೋಳ್ಳೆಗಾಲ, ಕಲಾಸಿಪಾಳ್ಯ. ರಿವರ್ಸ್ ಬರ್ತಾನೆ ಗುರು, ಯಂಗ್ ಡ್ರೈವರು. ಕೋಳ್ಳೆಗಾಲ ಮಲೆ ಮಹದೇಶ್ವರ ಬೆಟ್ಟ.
ಕೋಳ್ಳೆಗಾಲ ಬೆಂಗಳೂರು ಮಳವಳ್ಳಿ ಮಲೆ ಮಹದೇಶ್ವರ ಬೆಟ್ಟ ಕೋಳ್ಳೆಗಾಲ ಡಿಪೋಯಿಂದ ಆಪರೇಟ್ ಮಾಡ್ತಾ ಇರೋದು. ಇಲ್ಲಿ ಶ್ರೀ ಉದಯರಂಗ ಬೆಂಗಳೂರು ಕೋಳ್ಳೆಗಾಲ ಮಲೆ ಮಹದೇಶ್ವರ ಬೆಟ್ಟ. ಅಲ್ಲೊಂದು ಉದಯರಂಗ ಬಸ್ ಬಂತು ನೋಡು ಗುರು. ಏನು ಗುರು ಲಿವರ್ ಈ ಥರ ಚೆನ್ನಾಗಿದೆ ಅದು. ಬಂತು ನೋಡಿ ಅಲ್ಲೊಂದು ಉದಯರಂಗ ಕಿಂಗು. ಬೆಟ್ಟ ಏನು ಬಂದಿದೆ, ಬೆಂಗಳೂರಿಗೆ ಹೊರಡುತ್ತೆ ಇವಾಗ. ಅಲ್ಲೊಂದು ಅಶ್ವಮೇಧ ಕೊಳ್ಳೇಗಾಲ ಮೈಸೂರು.